ಎಲ್ಲರಿಗೂ ಶುಭೋದಯ. ಇಂದು KSOUನ MA ಇತಿಹಾಸದ ಎರಡನೇ ಸೆಮಿಸ್ಟರ್ ಪ್ರಧಾನ ಪತ್ರಿಕೆ ಆಧುನಿಕ ಭಾರತದ ಇತಿಹಾಸ ಕ್ರಿಸ್ತಶಕ 1600ರಿಂದ 1857ರವರೆಗಿನ ಪತ್ರಿಕೆಯ ಮೊದಲನೆಯ ಘಟಕ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಈ ಒಂದು ಪತ್ರಿಕೆಯ ಈ ಘಟಕದಲ್ಲಿನ ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳನ್ನು ಇಲ್ಲಿ ನೋಡೋಣ, ಉತ್ತರದ ಸಹಿತ. ಏನು ಘಟಕ 1, ಯುರೋಪಿಯನ್ನರ ಆಗಮನ, ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು, ಫ್ರೆಂಚರು, ಡೇನರು. ನಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೊಬ್ರು ಗೊತ್ತಿದೆ, ಕೆಲವೊಬ್ರು ಗೊತ್ತಿಲ್ಲ. ನಾವು ಸ್ಕೂಲ್ ಟೈಮಲ್ಲಿ ಮತ್ತು ಕಾಲೇಜ್ ಟೈಮಲ್ಲಿ ಓದುವಾಗ ನಮಗೆ ಬೇರೆ ಗೊತ್ತಿದ್ದು ಯುರೋಪಿಯನ್ನರಂದರೆ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು ಮತ್ತು ಬ್ರಿಟಿಷರು. ಬಟ್ ಡೇನರು ಅಂತಲೂ ಸಹ ಬಂದರು. ಸರಿ, ಇದರಲ್ಲಿರುವ ಮೊದಲನೇ ಸ್ವಯಂ ಮೌಲ್ಯಮಾಪನ ಪ್ರಶ್ನೆ ಏನಂದರೆ ವಾಸ್ಕೋಡ ಗಾಮನ ಸಾಧನೆಗಳು. ಸೊ ವಾಸ್ಕೋಡ ಗಾಮನ ಸಾಧನೆಗಳನ್ನು ನಾವು ವಿವರಿಸಬೇಕಾಗುತ್ತೆ. ಈ ಒಂದು ಪಾಯಿಂಟ್ ವೈಸ್ ನಾವು ಓದ್ಕೊಬಿಟ್ರೆ ನಾವು ಇದನ್ನು ಬರೆಯುವಾಗ ವಿವರಣಾತ್ಮಕವಾಗಿ ಬರೆಯುವುದು, ಸಂಕ್ಷಿಪ್ತ ರೂಪದಲ್ಲಿ ಬರೀಬಹುದು. ಏನು ಇವನ ಸಾಧನೆಗಳು, ಮೊದಲು ವಾಸ್ಕೋಡ ಗಾಮ ಯಾರು ಅದೆಲ್ಲ ನೀವು ನೋಡ್ಕೊಳ್ಳಿ. ಅದನ್ನೆಲ್ಲ ತದನಂತರ ಮೊದಲನೆಯ ಒಂದು ಪಾಯಿಂಟ್ ಏನಂದ್ರೆ ಸಮುದ್ರ ಮಾರ್ಗ ಶೋಧನೆ. ಸೊ ನಮ್ಮೆಲ್ರಿಗೂ ಗೊತ್ತು, ಒಂದು ಬ್ಯಾಕ್ಗ್ರೌಂಡ್ ಹೇಳಿದ್ರೆ 1453ರಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ಅನ್ನು ವಶಪಡಿಸ್ಕೊತಾರೆ. ಕಾನ್ಸ್ಟಾಂಟಿನೋಪಲ್ ಎನ್ನುವುದೇನೆಂದ್ರೆ ಇದು ಒಂದು ವ್ಯಾಪಾರದ ಗೇಟ್ವೇ ಅಂತ ಹೇಳ್ಬೋದು ಪ್ರಪಂಚಕ್ಕೆ. ಈ ವ್ಯಾಪಾರದ ಗೇಟ್ವೇ ಏನಿದೆಯೋ ಇದನ್ನ ಅವರು ವಶಪಡಿಸಿಕೊಂಡ ಕಾರಣ ವ್ಯಾಪಾರವು ಸ್ಥಗಿತಗೊಂಡಿತು. ಈ ಒಂದು ಕಾರಣ ಅವರು ಏನ್ ಮಾಡಿದ್ರು, ವ್ಯಾಪಾರದಲ್ಲಿನ ಬೆಲೆಗಳನ್ನು ಮಧ್ಯವರ್ತಿಗಳಾಗಿದ್ರು ಇವರು ಅರಬನವರು. ಇವರು ವ್ಯಾಪಾರದ ಬೆಲೆಗಳನ್ನು ಅಧಿಕವಾಗಿ ಹೇಳಲು ತೊಡಗಿದರು. ಮತ್ತೆ ಯಾರಿಗೆ, ಪೋರ್ಚುಗೀಸರಾಗಲಿ ಯುರೋಪಿಯನ್ನರಿಗಾಗಲಿ ಇವರಿಂದ ನೇರವಾಗಿ ವ್ಯಾಪಾರ ಮಾಡಲು ಆಗುವುದಿಲ್ಲ. ಯಾಕೆಂದ್ರೆ ವ್ಯಾಪಾರದಲ್ಲಿ ಬೆಲೆಯನ್ನು ತುಂಬಾ ಅಧಿಕವಾಗಿ ಹೇಳುತ್ತಿದ್ದರು. ಮತ್ತು ಈ ಎಲ್ಲ ಕಾರಣಗಳಿಂದಾಗಿ ಇವರು ಭಾರತಕ್ಕೆ ಬರಬೇಕಾದ ಅನಿವಾರ್ಯ ಉಂಟಾಗುತ್ತದೆ. ಯಾಕಂದ್ರೆ ಸಾಂಬಾರು ಪದಾರ್ಥಗಳಲ್ಲಿ ಭಾರತ ಮಾತ್ರ ಏಕಸ್ವಾಮ್ಯತೆಯನ್ನು ಪಡೆದಿತ್ತು. ಪ್ರಪಂಚದ ಎಲ್ಲಾ ಭಾಗದಿಂದ ಭಾರತದ ಸಾಂಬಾರು ಪದಾರ್ಥಗಳಿಗೆ ಬೇಡಿಕೆ ಇತ್ತು. ಈ ಒಂದು ಕಾರಣಕ್ಕೆ ಯುರೋಪಿಯನ್ನರು ಏನ್ ಮಾಡ್ತಾರೆ, ವಾಸ್ಕೋಡಿಗಾಮ ಎಂಬ ನಾವಿಕನನ್ನು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಕಳುಹಿಸುತ್ತಾರೆ.
ಇವನು 1498ರಲ್ಲಿ ಭಾರತಕ್ಕೆ ಗುಡ್ ಹೋಪ್ ಭೂಶಿರದ ಮೂಲಕ ಭಾರತದ ಕೇರಳದಲ್ಲಿರುವ ಕಲ್ಲಿಕೋಟೆಯನ್ನು ತಲುಪುತ್ತಾನೆ. ಕಲ್ಲಿಕೋಟೆಯನ್ನು ತಲುಪಿದ ನಂತರ ಅಲ್ಲಿರುವ ಜಾಮೋರಿನ್ ಮಹಾರಾಜನಿಂದ ಅನುಮೋದನೆಯನ್ನು ಪಡೆದುಕೊಳ್ಳುತ್ತಾನೆ. ಏನಕ್ಕೆ? ವ್ಯಾಪಾರದ ಅನುಮೋದನೆಯನ್ನು ಪಡೆದುಕೊಳ್ಳುತ್ತಾನೆ. ಹೀಗೆ ಪೋರ್ಚುಗೀಸರು ಭಾರತಕ್ಕೆ ಬರುತ್ತಾರೆ. ಇವರು ಬಂದಿದ್ದ ಒಂದೇ ಒಂದು ಉದ್ದೇಶ ವ್ಯಾಪಾರ. ಪೋರ್ಚುಗೀಸರ ತದನಂತರ ಬಂದವರು ಸಹ ವ್ಯಾಪಾರಕ್ಕೋಸ್ಕರವೇ ಬಂದರು. ಆದರೆ ಅದು ಬೇರೆಯಾಗಿ ಮಾರ್ಪಡಿತು. ಏನು ಇವನ ಎರಡನೇ ಸಾಧನೆ ಅಂದರೆ ವ್ಯಾಪಾರಿಕ ಸಂಪರ್ಕ. ಸೊ ಇಲ್ಲಿಯವರೆಗೂ ವ್ಯಾಪಾರದ ಸಂಪರ್ಕದ ಮಧ್ಯವರ್ತಿಗಳಾಗಿದ್ದವರು ಅರಬರು. ಈಗ ಇವನು ಏನ್ ಮಾಡ್ದ, ಯುರೋಪಿಯನರ ಮಧ್ಯೆ, ಭಾರತ ಮತ್ತು ಯುರೋಪಿಯನರ ನಡುವೆ ನೇರ ವ್ಯಾಪಾರ ಸಂಪರ್ಕವನ್ನು ಸೃಷ್ಟಿಸುತ್ತಾನೆ. ಇನ್ಮುಂದೆ ಇವರು ಮಧ್ಯವರ್ತಿಗಳ ಸಹಾಯ ಇಲ್ಲದೆ ನೇರವಾಗಿ ಭಾರತದ ಜೊತೆ ವ್ಯಾಪಾರ ಮಾಡಬಹುದಾಗಿತ್ತು. ಮಸಾಲೆ ವ್ಯಾಪಾರದಲ್ಲಿ ಪೋರ್ಚುಗೀಸರ ಪ್ರವೇಶಕ್ಕೆ ಅಡಿಪಾಯ. ಈಗ ಪೋರ್ಚುಗೀಸರೇ ಮೊದಲು ಬಂದಿರೋದು ಯುರೋಪಿಯನ್ನಿಂದ. ಸೊ ಮಧ್ಯವರ್ತಿಗಳಿಲ್ಲದೆ ಇವರು ನೇರವಾಗಿ ಮಸಾಲೆ ವ್ಯಾಪಾರಗಳನ್ನು ಭಾರತ ಮತ್ತು ಪೋರ್ಚುಗೀಸರ ನಡುವೆ ಅಡಿಪಾಯವನ್ನು ಹಾಕಿದನು. ಮತ್ತೆ ಇಷ್ಟು ವರ್ಷಗಳ ಕಾಲ ಮಧ್ಯವರ್ತಿಗಳಾಗಿದ್ದ ವ್ಯಾಪಾರ ಮಧ್ಯವರ್ತಿಗಳ ಅಂತ್ಯವಾಗುತ್ತೆ. ಸೊ ಅಂದ್ರೆ ಮಧ್ಯವರ್ತಿಗಳಿಲ್ಲದೆ ಇವರೇ ನೇರವಾಗಿ ಭಾರತ ಮತ್ತು ಯುರೋಪ್ ನಡುವೆ ಒಂದು ವ್ಯಾಪಾರವನ್ನು ವ್ಯಾಪಾರವನ್ನು ಸ್ಥಾಪನೆ ಮಾಡಿದರು. ಅಂದ್ರೆ ಇಷ್ಟು ದಿನದ ಅರಬ್ ಮತ್ತು ವೆನಿಸ್ ವ್ಯಾಪಾರಿಗಳ ಏಕಸ್ವಾಮ್ಯವನ್ನು ಮುರಿದರು. ಹಿಂದೂ ಮಹಾಸಾಗರದ ವ್ಯಾಪಾರ ಮಾರ್ಗವನ್ನು ಯುರೋಪಿಗೆ ತೆರೆದರು. ಸೊ ಇನ್ನು ಮುಂದೆ ನೀವು ಯುರೋಪಿಯರು ಈ ಒಂದು ಮಾರ್ಗದ ಮೂಲಕ ನೀವು ಭಾರತಕ್ಕೆ ಬರಬಹುದು ಎಂಬ ಅಡಿಪಾಯವನ್ನು ಹಾಕಿದವನು ವಾಸ್ಕೋಡಿಗಾಮ. ಸಾಮ್ರಾಜ್ಯಶಾಹಿಯ ವಿಸ್ತರಣೆ. ಭಾರತದಲ್ಲಿ ಇವರು ಬಂದಿದ್ದು ವ್ಯಾಪಾರಗೋಸ್ಕರ. ಬಟ್ ಇಲ್ಲಿನ ಒಂದು ಸಮಯ ಸಂದರ್ಭಕ್ಕೆ ತಕ್ಕಂತೆ ಇಲ್ಲಿನ ರಾಜರ ಒಂದು ರಾಜನನ್ನು ನೋಡಿದ್ರೆ ಇನ್ನೊಂದು ರಾಜನಿಗೆ ಆಗದೇ ಇರುವ ಕಾರಣ ಇವರೇನ್ ಮಾಡಿದ್ರು, ಇಲ್ಲಿರುವ ಸಂಪತ್ತು ಮತ್ತು ಇದೆಲ್ಲನ ನೋಡಿ ಇವರು ಇಲ್ಲಿ ತಮ್ಮ ವಸಾಹತುಗಳನ್ನೇ ಸ್ಥಾಪನೆ ಮಾಡಿಕೊಂಡ್ರು. ಮುಖ್ಯವಾಗಿ ಪೋರ್ಚುಗೀಸರದ್ದು ಹೇಳಬೇಕಾದ್ರೆ ಗೋವಾ, ದಿಯು, ದಾಮನ್ ಮತ್ತು ಇತರ ಕರಾವಳಿ ಪ್ರದೇಶಗಳ ಮೇಲೆ ನಿಯಂತ್ರಣವನ್ನು ಪಡೆದುಕೊಂಡ್ರು. ಬಂದಿದ್ದು ವ್ಯಾಪಾರಕ್ಕೆ, ಆದರೆ ಇಲ್ಲಿ ವಸಾಹತುಗಳನ್ನು ಸ್ಥಾಪನೆ ಮಾಡಿಕೊಂಡು ಕೆಲವೊಂದು ಪ್ರದೇಶಗಳ ಮೇಲೆ ನಿಯಂತ್ರಣವನ್ನು ಪಡೆದುಕೊಂಡ್ರು. ಧರ್ಮ ಪ್ರಚಾರ. ಪೋರ್ಚುಗೀಸರು ಕ್ರೈಸ್ತ ಧರ್ಮ ಅವಲಂಬಿಯಾಗಿದ್ರು. ಈ ಕಾರಣ ಇವರು ಸಾಮ್ರಾಜ್ಯಶಾಹಿವಾದಿಗಳಾದ ನಂತರ ಭಾರತದಲ್ಲಿ ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡತೊಡಗಿದರು. ಇದು ಮುಂದೊಂದು ಕಾಲ ಸಂತ ಫ್ರಾನ್ಸಿಸ್ ಝೇವಿಯರ್, ಗೋವಾದಲ್ಲಿ ಬಂದ ಸಂತ ಫ್ರಾನ್ಸಿಸ್ ಝೇವಿಯರಿಗೆ ಆಗಮನಕ್ಕೂ ಸಹ ಇದು ಅಡಿಪಾಯವಾಗಿತ್ತು. ಭೌಗೋಳಿಕ ಪ್ರಭಾವ.
ಭೌಗೋಳಿಕವಾಗಿಯೂ ಅನೇಕ ಅನೇಕ ಪ್ರಭಾವಗಳು ಭಾರತದ ಮೇಲೆ ಬೀರಿತು. ಯಾಕಂದ್ರೆ ಭಾರತಕ್ಕೆ ಪೋರ್ಚುಗೀಸರ ಬಂದ ನಂತರ ಅವರ ಒಂದು ಭೌಗೋಳಿಕ ಅಂಶಗಳು ಇಲ್ಲೂ ಸಹ ಬದಲಾಯಿತು. ಆರ್ಥಿಕ ಪ್ರಭಾವ, ಯುರೋಪಿನ ಆರ್ಥಿಕ ಕೇಂದ್ರವಾಯಿತು. ಯಾಕಂದ್ರೆ ಇಲ್ಲಿ ವ್ಯಾಪಾರ ಪದಾರ್ಥಗಳು, ಈಗ ನಾವು ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನು ಏನು ಅಷ್ಟಷ್ಟು ಬೆಳೆಗೆ ತಗೋತೀವಲ್ಲ, ಅದೇ ಥರ ಮಸಾಲೆ ಪದಾರ್ಥಗಳು ಸಹ ಬೇಡಿಕೆ ಅಧಿಕವಾಗಿತ್ತು. ಪೋರ್ಚುಗಲ್ ಆರ್ಥಿಕ ಸಮೃದ್ಧಿಗೆ ಕಾರಣ, ಇವರು ಪೋರ್ಚುಗೀಸ್ ದೇಶದಿಂದ ಬಂದಿದ್ದ ಕಾರಣ ಪೋರ್ಚುಗಲ್ ಎಂಬುದು ಪೋರ್ಚುಗಲ್ನ ಒಂದು ದೇಶ ಇದು. ಆ ದೇಶ ಸಮೃದ್ಧವಾಗಿ ಬೆಳೆಯಿತು. ಯಾವುದರಲ್ಲಿ? ಆರ್ಥಿಕವಾಗಿ ಸಮೃದ್ಧವಾಯಿತು. ಸೊ ಈ ಎಲ್ಲ ಪಾಯಿಂಟ್ಗಳನ್ನು ಮೊದಲನೇ ಪ್ರಶ್ನೆಗೆ ತಕ್ಕಂತೆ ಒಂದು ಉತ್ತರಗಳನ್ನು ನೀವು ಬರೆದ್ರೆ, ಅಂದರೆ ಪಾಯಿಂಟ್ ವೈಸ್ ನೀವು ಬರೆದ್ರೆ ನಿಮ್ಗೆ ಈಸಿ ಆಗುತ್ತೆ. ಈಗ ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, ನೀಲಿ ನೀರಿನ ನೀತಿ ಅಥವಾ ನೀಲಿ ಜಲನೀತಿಯ ಮಹತ್ವವನ್ನು ತಿಳಿಸಿರಿ. ಸೊ ನೀಲಿ ನೀರಿನ ನೀತಿ ಎಂಬುದು ಪೋರ್ಚುಗೀಸರು ಒಂದು ಸಾಗರದ ಮೇಲೆ, ಯಾವ ಸಾಗರ? ಹಿಂದೂ ಮಹಾಸಾಗರದ ಮೇಲೆ ತಮ್ಮ ಏಕಸ್ವಾಮ್ಯವನ್ನು ಪಡೆಯಲು ಸ್ಥಾಪನೆ ಮಾಡಿದ ಒಂದು ನೀತಿಯಾಗಿದೆ. ಸೊ ಇದನ್ನು ನೋಡೋಣ. ನೀತಿಯ ಪರಿಚಯ. ಫ್ರಾನ್ಸಿಸ್ಕೋ ಡಿ ಅಲ್ಮೈಡಾ ಇವನು ಪೋರ್ಚುಗೀಸ್ನ ಒಂದು ಗವರ್ನರ್. ಇವನೇನ್ ಮಾಡ್ತಾನೆ, ಅಥವಾ ಪೋರ್ಚುಗೀಸ್ನ ಒಂದು ಗವರ್ನರ್ ಇವನೇನ್ ಮಾಡ್ತಾನೆ, ನೀಲಿ ನೀರಿನ ನೀತಿಯನ್ನು ಪರಿಚಯಿಸುತ್ತಾನೆ. ಯಾಕೆ ಪರಿಚಯಿಸುತ್ತಾನೆ ಅಂದ್ರೆ ಪೋರ್ಚುಗೀಸರ ವ್ಯಾಪಾರದ ಭದ್ರತೆಗಾಗಿ. ಹಿಂದೂ ಮಹಾಸಾಗರ ಇವು ಇಷ್ಟು ದಿನ ಏನ್ ಮಾಡ್ತಿದ್ರು, ವ್ಯಾಪಾರವು ಬರೀ ಭೂಮಾರ್ಗದಲ್ಲಿತ್ತು. ಈಗ ನೀಲಿ ನೀರಿನ ನೀತಿಯ ಅನುಸಾರ ಬೇರೆಯವರು ಹಿಂದೂ ಮಹಾಸಾಗರದಲ್ಲಿ ವ್ಯಾಪಾರ ಮಾಡಲು ಪೋರ್ಚುಗೀಸರ ಅನುಮತಿಯನ್ನು ಪಡೆಯಬೇಕಿತ್ತು. ನೀಲಿ ನೀರಿನ ನೀತಿಯ ಮುಖ್ಯ ಲಕ್ಷಣಗಳೇನೇನಪ್ಪ ಅಂದ್ರೆ ಅರಬ್ಬಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರದ ಏಕಸ್ವಾಮ್ಯತೆ. ಹಿಂದೂ ಮಹಾಸಾಗರ ಆಗಿರ್ಬೋದು ಅಥವಾ ಅರಬ್ಬಿ ಸಮುದ್ರವಾಗಿರಬಹುದು, ಇದರ ಮೇಲೆ ತಮ್ಮ ಏಕಸ್ವಾಮ್ಯತೆಯನ್ನು ಪಡೆದುಕೊಂಡ್ರು. ಯಾರೇ ಸಹ ವ್ಯಾಪಾರ ಮಾಡಬೇಕಾದ್ರೂ ಇವರ ಒಂದು ಅನುಮತಿಯನ್ನು ಪಡೆಯಬೇಕಿತ್ತು. ಯಾವುದರ ಮೂಲಕ? ಜಲಮಾರ್ಗದ ಮೂಲಕ. ಸಮುದ್ರದಲ್ಲಿ ಪ್ರಾಬಲ್ಯ ಕಾಯ್ದುಕೊಳ್ಳುವಿಕೆ, ಸಮುದ್ರದ ಮೇಲೆ ತಮ್ಮ ಪ್ರಾಬಲ್ಯತೆಯನ್ನು ಹೆಚ್ಚಿಸುವ ಕಾರಣಕ್ಕಾಗಿ, ಹೆಚ್ಚಿಸುವ ಸಲುವಾಗಿ ಈ ಒಂದು ನೀಲಿ ನೀರಿನ ನೀತಿಯನ್ನು ಸ್ಥಾಪಿಸಿದರೂ ಸಹ ವ್ಯಾಪಾರ ವಾಣಿಜ್ಯಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ವ್ಯಾಪಾರ ವಾಣಿಜ್ಯಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಮೂರನೇದು ಭೂ ರಾಜಕೀಯ ಮಹತ್ವ.
ಹಿಂದೂ ಮಹಾಸಾಗರದಲ್ಲಿ ಪೋರ್ಚುಗೀಸರ ನೌಕಾ ಪ್ರಾಬಲ್ಯತೆಯನ್ನು ಸ್ಥಾಪಿಸಿದರು. ಅರಬ್ ಮತ್ತು ಏಷ್ಯನ್ ವ್ಯಾಪಾರಿಗಳ ಮಾರ್ಗಗಳ ನಿಯಂತ್ರಣ. ಇಷ್ಟು ವರ್ಷಗಳ ಕಾಲ ಅರಬ್ ಮತ್ತು ಏಷ್ಯಾದಲ್ಲಿನ ಇನ್ನೂ ಅನೇಕ ಮಧ್ಯವರ್ತಿಗಳು ಏನು ಭೂಮಾರ್ಗದಿಂದ ಅಥವಾ ಜಲಮಾರ್ಗದಿಂದ ಬರತೊಡಗಿದ್ರು. ಈ ಒಂದು ನೀತಿಗಳಿಂದ ಎಲ್ಲವೂ ಸ್ಥಗಿತವಾಯಿತು ಮತ್ತೆ ಮಧ್ಯವರ್ತಿಗಳ ಒಂದು ಎಂಟ್ರಿ ತಪ್ಪಿತು ಅಂತ ಹೇಳ್ಬೋದು. ಆರ್ಥಿಕ ಮಹತ್ವ. ಈ ಒಂದು ಕಾರಣ ಮಸಾಲೆ ವ್ಯಾಪಾರದ ಏಕಸ್ವಾಮ್ಯತೆ ಪೋರ್ಚುಗೀಸರ ವಶವಾಯಿತು. ಅಂದ್ರೆ ಪೋರ್ಚುಗೀಸರೇ ಭಾರತದಲ್ಲಿ ವ್ಯಾಪಾರ ಮಸಾಲೆಗಳನ್ನು ಎಲ್ಲರಿಗೂ ಕೊಡುವಂತಾಯಿತು. ಇವರು ಏಕಸ್ವಾಮ್ಯತೆಯನ್ನು ಪಡೆದುಕೊಂಡರು. ಮತ್ತು ಹಿಂದೂ ಮಹಾಸಾಗರದ ವ್ಯಾಪಾರ ಮಾರ್ಗಗಳ ನಿಯಂತ್ರಣ, ಬೇರೆ ಯಾರು ಈ ವ್ಯಾಪಾರದ ಈ ಒಂದು ಭೂಮಾರ್ಗ ಜಲಮಾರ್ಗದ ಮೂಲಕ ವ್ಯಾಪಾರ ಭಾರತಕ್ಕೆ ಬಂದು ವ್ಯಾಪಾರ ಮಾಡಬಾರದು ಎಂಬ ಒಂದು ನಿಯಂತ್ರಣವನ್ನು ಹಾಕಿದ್ರು. ಇದೆಲ್ಲ ಆದ್ಮೇಲೆ ಸೈನಿಕ ಕಾರ್ಯತಂತ್ರ ಏನೇನ್ ಮಾಡತೊಡಗಿದ್ರು ಸೈನಿಕವಾಗಿ ಅಂದ್ರೆ, ಭೂಯುದ್ಧಕ್ಕಿಂತ ನೌಕಾಶಕ್ತಿಗೆ ಆದ್ಯತೆ. ಇವ್ರಿಗೆ ಗೊತ್ತಾಯ್ತು, ಇವಾಗ ಜಲಮಾರ್ಗದ ಮೂಲಕವೇ ವ್ಯಾಪಾರಿಗಳು, ಬೇರೆ ವ್ಯಾಪಾರಿಗಳು ಭಾರತಕ್ಕೆ ಬರಬೇಕು, ನಾವು ಅಲ್ಲೇ ನಿಂತ್ಕೊಂಡು ಅವ್ರನ್ನ ನಿಯಂತ್ರಣ ಮಾಡೋಣ, ಅವ್ರನ್ನ ಅಲ್ಲೇ ಹೊಡೆದೋಡಿಸೋಣ ಎಂಬ ಕಾರಣದಿಂದ ನೌಕಾಶಕ್ತಿಗೆ ಆದ್ಯತೆಯನ್ನು ನೀಡಿದರು. ಸಮುದ್ರ ನಿಯಂತ್ರಣಕ್ಕೂ ಸಹ ಒತ್ತನ್ನು ನೀಡಿದರು. ಯಾಕಂದ್ರೆ ಅಲ್ಲಿ ಸಮುದ್ರವನ್ನು ನಿಯಂತ್ರಣ ಮಾಡಿದ್ರೆ ಬೇರೆ ಯುರೋಪಿಯನ್ನರು ಭಾರತಕ್ಕೆ, ಯುರೋಪಿಯನ್ ಆಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಭಾರತಕ್ಕೆ ಬರಲು ಸಾಧ್ಯವಾಗುವುದಿಲ್ಲ ಎಂಬ ಪರಿಕಲ್ಪನೆಯಿಂದ ಈ ಒಂದು ನೀತಿಯನ್ನು ಜಾರಿಗೆ ತರ್ತಾರೆ. ನೀತಿಯ ಪರಿಣಾಮ, ಈ ಒಂದು ನೀತಿ ಜಾರಿಗೆ ತಂದರು, ಯಾವುದು ನೀಲಿ ನೀರಿನ ನೀತಿ ಅಥವಾ ನೀಲಿ ಜಲ ನೀತಿಯನ್ನು ಜಾರಿಗೆ ತಂದ ಪರಿಣಾಮವಾಗಿ ಪೋರ್ಚುಗೀಸ್ ಸಾಮ್ರಾಜ್ಯದ ವಿಸ್ತರಣೆ. ಕೆಲ ಕಾಲಕ್ಕೆ ಈ ಒಂದು ನೀತಿಯಿಂದ ಪೋರ್ಚುಗೀಸ್ ಸಾಮ್ರಾಜ್ಯ ವಿಸ್ತಾರವಾಗಿ ಹೊರಹೊಮ್ಮಿತು. ಹಿಂದೂ ಮಹಾಸಾಗರದಲ್ಲಿ ಯುರೋಪಿಯನ್ನರ ಪ್ರಾಬಲ್ಯ, ಎಸ್ಪೆಷಲಿ ಪೋರ್ಚುಗೀಸರ ಪ್ರಾಬಲ್ಯ ಅಧಿಕವಾಗತೊಡಗಿತು. ಐತಿಹಾಸಿಕ ಪ್ರಾಮುಖ್ಯತೆ, ಯುರೋಪಿಯನ್ ವಸಾಹತುಶಾಹಿ ಸ್ಥಾಪನೆ ಭಾರತದಲ್ಲಿ. ಇದರಿಂದ ಭಾರತದಲ್ಲಿ ಯುರೋಪಿಯನ್ನರ ವಸಾಹತುಶಾಹಿಯು ಸ್ಥಾಪನೆಗೊಳ್ಳತೊಡಗಿತು. ಮತ್ತೆ ಭವಿಷ್ಯದ ಸಾಮ್ರಾಜ್ಯಶಾಹಿಯ ನೀತಿಗೆ ಇದು ದಾರಿ ಮಾಡಿಕೊಟ್ಟಿತ್ತಂತಾನೆ ಹೇಳ್ಬೋದು. ಆಧುನಿಕ ಕಾಲದ ಸಮುದ್ರ ಶಕ್ತಿ ಸಿದ್ಧಾಂತಗಳಿಗೆ ಅಡಿಪಾಯ. ಏನ್ ನಾವು ಈಗೇನ್ ನೋಡ್ತೀವಿ ಆಧುನಿಕ ಭಾರತದ ಸಮುದ್ರ ಶಕ್ತಿಗೆ ಇದು ಸಿದ್ಧಾಂತವಾಗತೊಡಗಿತು. ಇದು ನೀಲಿ ನೀರಿನ ನೀತಿಯ ಒಂದು ಮಹತ್ವ. ಮೂರನೇ ಕ್ವಶನ್ ಏನಂದ್ರೆ, ಬ್ರಿಟಿಷರ 3 ಪ್ರೆಸಿಡೆನ್ಸಿ ರಾಜ್ಯಗಳನ್ನು ಕುರಿತು ಬರೀರಿ ಅಂತ ಕೇಳಿದ್ದಾರೆ. ಸೊ ಇದನ್ನ ನೋಡ್ಕೊಳ್ಳಿ, ಏನ್ ಗೊತ್ತಾ, 3 ಪ್ರೆಸಿಡೆನ್ಸಿ ರಾಜ್ಯಗಳನ್ನು ವಿವರಣಾತ್ಮಕವಾಗಿ ಬರಿಬೇಕು. ನಾನು ನಿಮ್ಗೆ ಪಾಯಿಂಟ್ ವೈಸ್ ಹೇಳ್ತೀನಿ, ಆ ಪಾಯಿಂಟ್ಗಳನ್ನ ನೀವು ನೋಡ್ಕೊಂಡು, ಯಾಕೆಂದ್ರೆ ಇದು ಮೇ ಬಿ 10 ಮಾರ್ಕ್ಸಿಗೆ ಕೇಳ್ಬೋದು ಅಥವಾ 15 ಮಾರ್ಕ್ಸಿಗೂ ಕೇಳ್ಬೋದು. ನೋಡ್ಕೊಂಡು ನಿಮ್ಮ ಒಂದು ಬುಕ್ಕಲ್ಲಿ ನೀವು ಯಾವ ಥರ ಸಂಕ್ಷಿಪ್ತವಾಗಿ ಬರೀತೀರೋ ಬರ್ಕೊಳ್ಳಿ. ಸೊ ಮೊದಲನೇ ಪ್ರೆಸಿಡೆನ್ಸಿ ಯಾವುದು? ಬೆಂಗಾಲ್ ಪ್ರೆಸಿಡೆನ್ಸಿ. ಸೊ ಇದರ ಒಂದು ಸ್ಥಾಪನೆ ಮತ್ತು ವಿಕಸನ ಅಂದ್ರೆ ಇದನ್ನು 1612ರಲ್ಲಿ ಸೂರತ್ನಲ್ಲಿ ಸ್ಥಾಪನೆ ಮಾಡ್ತಾರೆ.
1757ರ ಪ್ಲಾಸಿ ಕದನದ ನಂತರ ರಾಜಕೀಯ ಅಧಿಕಾರ ಪ್ರಾರಂಭ. ಮತ್ತೆ ವಾರೆನ್ ಹೇಸ್ಟಿಂಗ್ಸ್ ಮೊದಲ ಗವರ್ನರ್ ಜನರಲ್ ಆಗಿ ಆತನು ಯಾವುದಕ್ಕೆ? ಬೆಂಗಾಲ್ ಪ್ರೆಸಿಡೆನ್ಸಿಗೆ. ಭೌಗೋಳಿಕ ವಿಸ್ತಾರ. ಇದು ಬೆಂಗಾಲ್ ಪ್ರೆಸಿಡೆನ್ಸಿ ಯಾವ ಯಾವ ರಾಜ್ಯಗಳನ್ನು ಒಳಗೊಂಡಿತ್ತು ಅಂದ್ರೆ, ಯಾವ ಯಾವ ಪ್ರದೇಶಗಳನ್ನು ಒಳಗೊಂಡಿತ್ತು ಅಂದ್ರೆ ಬಂಗಾಳ, ಬಿಹಾರ, ಒರಿಸ್ಸಾ, ಅಸ್ಸಾಂ ಇಷ್ಟು ಪ್ರದೇಶಗಳನ್ನು ಬಂಗಾಳ ಪ್ರೆಸಿಡೆನ್ಸಿಯ ಒಂದು ಆಧಿಪತ್ಯಕ್ಕೆ ಒಳಗಾಗುತ್ತೆ. ಏನು ಆರ್ಥಿಕ ಪ್ರಾಮುಖ್ಯತೆ ಏನಿತ್ತು ಇಲ್ಲಿ, ಏನೇನು ಬೆಳೀತಿದ್ರು ಅಂದ್ರೆ ಜೂಟ್, ಹತ್ತಿ, ಇಂಡಿಗೋ ಉತ್ಪಾದನೆಯಲ್ಲಿ ಅಧಿಕ ಒಂದು ಭಾಗಗಳಲ್ಲಿ ಏನೊಂದು ಬಂಗಾಳ ಅಧಿಕ ಪ್ರದೇಶಗಳಲ್ಲಿ ಇವುಗಳನ್ನು ಬೆಳೆಸ್ತಿದ್ರು. ಕಲ್ಕತ್ತಾ ಪ್ರಮುಖ ವ್ಯಾಪಾರ ಕೇಂದ್ರವಾಯಿತು. ಈ ಒಂದು ಕಾರಣದಿಂದ ಬಂಗಾಳದ ರಾಜಧಾನಿ ಏನಿವಾಗಿದೆಯೋ ಕಲ್ಕತ್ತಾ, ಇದು ಬೆಂಗಾಲ್ ಪ್ರೆಸಿಡೆನ್ಸಿಯ ವ್ಯಾಪಾರ ಕೇಂದ್ರವಾಯಿತು. ಮುಖ್ಯವಾಗಿ ಇಲ್ಲಿರುವ ಏನು ಅವರಿಗೆ ದೋಚಿಕೊಂಡಿರುವ ಎಲ್ಲ ಅಪಾರ ವಸ್ತುಗಳನ್ನು ಇಂಗ್ಲೆಂಡ್ಗೆ ಸಾಗಿಸ್ಬೇಕಲ್ವಾ, ಆ ಒಂದು ಕಾರಣಕ್ಕೆ ಅವರಿಗೆ ರೈಲ್ವೆ ಮಾರ್ಗ ಮುಖ್ಯ ಪಾತ್ರ ವಹಿಸಿತು. ಆದ ಕಾರಣ ಅವರು ರೈಲ್ವೆ ಜಾಲದವನ್ನು ಪ್ರಾರಂಭಿಸಿದರು. ಎರಡನೇದು ಮದ್ರಾಸ್ ಪ್ರೆಸಿಡೆನ್ಸಿ. ಇದರ ಒಂದು ಸ್ಥಾಪನೆ 1648ರಲ್ಲಿ ಸೇಂಟ್ ಜಾರ್ಜ್ ಕೋಟೆಯಲ್ಲಿ ಸ್ಥಾಪನೆ ಮಾಡಿದರು. ಯಾರು ಸ್ಥಾಪನೆ ಮಾಡಿದ್ದು? ಫ್ರಾನ್ಸಿಸ್ ಡೇ. ಇವತ್ತ ಒಂದು governor general, British governor general ಸ್ಥಾಪಕ ಮಾಡ್ತಾನೆ. 1658ರಲ್ಲಿ ಪ್ರೆಸಿಡೆನ್ಸಿ ಸ್ಥಾನಮಾನವನ್ನು ಮದ್ರಾಸ್ ಪ್ರೆಸಿಡೆನ್ಸಿ ಪಡೆದುಕೊಳ್ಳುತ್ತೆ. ಅಲ್ಲಿ ತನಕ ಇದು ಒಂದು ಏನ್ ಹೇಳ್ಬೋದು ನಾವು, ಒಂದು ರಾಜಧಾನಿ ಅಂತಲೂ ಹೇಳ್ಬೋದು. ನೆಕ್ಸ್ಟ್ ಭೌಗೋಳಿಕ ವ್ಯಾಪ್ತಿ. ಈ ಮದ್ರಾಸ್ ಪ್ರೆಸಿಡೆನ್ಸಿ ಏನೇನಿತ್ತಲ್ವಾ, ಇದು ಯಾವ್ಯಾವ ಪ್ರದೇಶಗಳನ್ನು, ಭಾರತದ ಯಾವ್ಯಾವ ಪ್ರದೇಶಗಳನ್ನು ಒಳಗೊಂಡಿತ್ತಂದ್ರೆ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳದ ಕೆಳಭಾಗಗಳು ಹಾಗೂ ಕರ್ನಾಟಕದ ಕೆಲವು ದಕ್ಷಿಣ ಭಾಗಗಳನ್ನು ಒಳಗೊಂಡಿತ್ತು. ಇದರ ವಿಶೇಷತೆಗಳು, ಮದ್ರಾಸ್ ಪ್ರೆಸಿಡೆನ್ಸಿಯ ವಿಶೇಷಗಳು: ಮೈಸೂರು ಯುದ್ಧಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಟಿಪ್ಪು ಸುಲ್ತಾನ್ ಮತ್ತು ಹೈದರಲಿಯೊಂದಿಗೆ ಸಂಘರ್ಷದ ವಿವರಣೆಯನ್ನು ನೀಡುತ್ತೆ. ಮೂರನೇದು ಬಾಂಬೆ ಪ್ರೆಸಿಡೆನ್ಸಿ. ಯಾವುದು? ಬಾಂಬೆ ಪ್ರೆಸಿಡೆನ್ಸಿ. ಇದರ ಸ್ಥಾಪನೆ 1687ರಲ್ಲಿ ಸೂರತ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ಸೂರತ್ನಿಂದ ಬಾಂಬೆಯಿಂದ ಪ್ರಧಾನ ಕಚೇರಿಯನ್ನು ಸ್ಥಳಾಂತರಿಸುತ್ತಾರೆ. ಇದರ ಒಂದು ವಿಸ್ತಾರ ಯಾವ್ಯಾವ ಪ್ರದೇಶಗಳನ್ನು ಒಳಗೊಳ್ಳುತ್ತೆ ಅಂದರೆ ಮಹಾರಾಷ್ಟ್ರ, ಗುಜರಾತ್ ಮತ್ತು ಇನ್ನು ಕೆಲವು ಪ್ರದೇಶಗಳನ್ನು ಒಳಗೊಳ್ಳುತ್ತದೆ. ಆರ್ಥಿಕವಾಗಿ ಈಗಲೂ ಸಹ ಮುಂಬೈ ಆರ್ಥಿಕವಾಗಿ ಬಲಿಷ್ಠ ಒಂದು ರಾಜ್ಯವಾಗಿದೆ. ಆ ಕಾಲದಲ್ಲಿಯೂ ಸಹ ಇದು ಹಾಗೆಯೇ ಇತ್ತು. ಆಡಳಿತ ವ್ಯವಸ್ಥೆಯನ್ನು ತ್ರಿಕೇಂದ್ರಿತವಾಗಿ ಇವರು ಗುರುತಿಸಿದ್ರು ಸಹ ಇಲ್ಲಿನ ಒಂದು ಮುಂಬೈ ಏನ್ ಬಾಂಬೆ ಪ್ರೆಸಿಡೆನ್ಸಿ ಏನಿದೆ ಇದರ ಮುಖಾಂತರ ಇವರು ಆಡಳಿತವನ್ನು ಆಡಳಿತವನ್ನು ಏನ್ ಮಾಡಿದ್ರು? ವಿಸ್ತಾರ ಮಾಡಿದ್ರು. ನ್ಯಾಯಾಂಗ ವ್ಯವಸ್ಥೆ, ಉತ್ತಮವಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಈ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಇವರು ನೀಡಿದರು. ಇದು ಇಷ್ಟು ಬ್ರಿಟಿಷರ 3 ಪ್ರೆಸಿಡೆನ್ಸಿ ರಾಜ್ಯಗಳ ಬಗ್ಗೆ ನೀವು ಬರೀಬಹುದು. ಕೊನೆಯ ಪ್ರಶ್ನೆ, ಇನ್ನೂ ಕೆಲವು ಪ್ರಶ್ನೆಗಳಿದೆ, ಬಟ್ ಎಲ್ಲ ಅದು ರಿಪೀಟೆಡ್ ಕ್ವೆಶನ್ಸ್ ಆಗಿರೋದ್ರಿಂದ ನಮ್ಮ ಪುಸ್ತಕ ಒಂದು ಸಿಲೆಬಸ್ಗೆ ತಕ್ಕಂತೆ ನಾನು ಕ್ವೆಶನ್ ಪೇಪರ್ನ ಅಂದರೆ ಆನ್ಸರ್ಸ್ಗಳನ್ನ ಬರೆದಿದ್ದೀನಿ. ನಾಲ್ಕನೇ ಕ್ವೆಶನ್ ಏನಂದ್ರೆ, ಭಾರತದಲ್ಲಿ ಫ್ರೆಂಚರ ಏಳಿಗೆ ಮತ್ತು ಅವನತಿಯನ್ನು ವಿಶ್ಲೇಷಿಸಿ. ಏನು ಫ್ರೆಂಚರ್ ನಮ್ಮ ಭಾರತಕ್ಕೆ ಬಂದಿದ್ರಲ್ವಾ, ಈ ಫ್ರೆಂಚರ ಏಳಿಗೆಗೆ ಮತ್ತೆ ಅವನತಿಗೆ ಕಾರಣಗಳನ್ನು ಕೇಳಿದ್ದಾರೆ. ಫ್ರೆಂಚರ ಏಳಿಗೆಗೆ ಕಾರಣಗಳು: ಒಂದು, ರಾಜಕೀಯ ಮಹತ್ವಾಕಾಂಕ್ಷೆ. ಇವರು ನಾವು ಡೂಪ್ಲೆನ ನೋಡ್ಬೋದು. ಡೂಪ್ಲೆ ಏನ್ ಮಾಡ್ತಾನೆ, ಒಬ್ಬ ಮಹತ್ವಾಕಾಂಕ್ಷೆ ಆಗಿರ್ತಾನೆ. ಭಾರತದಲ್ಲಿ ಸಾಮ್ರಾಜ್ಯಶಾಹಿವಾದಿಯನ್ನು ಸ್ಥಾಪನೆ ಮಾಡಿ ಎಲ್ಲರೂ ತನ್ನ ಕಂಟ್ರೋಲಲ್ಲಿ ಇರಬೇಕು ಎಂಬ, ಅಧೀನದಲ್ಲಿರಬೇಕೆಂಬ ಮಹತ್ವಾಕಾಂಕ್ಷೆಯನ್ನು ಹೊಂದಿರ್ತಾನೆ. ಮತ್ತೆ ಭಾರತದಲ್ಲಿರುವ ಅನೇಕ ರಾಜ್ಯಗಳು ಇವರ ವಶವಾಗಬೇಕೆಂಬ ಒಂದು ರಾಜಕೀಯ ಮಹತ್ವಾಕಾಂಕ್ಷೆಗಳನ್ನು ಒಳಗೊಂಡಿದ್ರು. ಅದರಿಂದ ತುಂಬಾ ತುಂಬಾ ಯಶಸ್ವಿ ಕಾರ್ಯತಂತ್ರಗಳನ್ನು ತಂದ್ರು. ಅದು ಯಶಸ್ವಿನೂ ಆಯಿತು. ಬಟ್ ಏನಂದ್ರೆ ಅದು ನಿರಂತರವಾಗಿ ಸಾಗಲು ಆಗಲಿಲ್ಲ. ಆರ್ಥಿಕ ಏಳಿಗೆ, ಮತ್ತೆ ಆರ್ಥಿಕವಾಗಿಯೂ ಸಹ ವ್ಯಾಪಾರದ ಮೂಲಕ ಇವರು ಫ್ರೆಂಚರು ಏಳಿಗೆಯನ್ನು ಪಡೆದುಕೊಂಡಿದ್ರು. ನೆಕ್ಸ್ಟ್ ಇದು ಎಲ್ಲ ಇನ್ನು ಕೆಲವೊಂದು ಪಾಯಿಂಟ್ಗಳನ್ನ ಆ್ಯಡ್ ಮಾಡಬಹುದು ನೀವು. ಇದಾದ ನಂತರ ಫ್ರೆಂಚರ ಅವನತಿಗೆ ಕಾರಣಗಳು. ಫ್ರೆಂಚರ ಅವನತಿಗೆ ಕಾರಣಗಳು, ಮುಖ್ಯವಾದ ಕಾರಣಗಳೆಂದರೆ 3 ಕರ್ನಾಟಕ ಯುದ್ಧಗಳು. ಏನು ಮೊದಲನೇ ಕರ್ನಾಟಕ ಯುದ್ಧ, ಎರಡನೇ ಕರ್ನಾಟಕ ಯುದ್ಧ ಮತ್ತೆ ಮೂರನೇ ಕರ್ನಾಟಕ ಯುದ್ಧಗಳೇನಿದೆಯಲ್ಲ, ಇದು ಒಂದು ಮುಖ್ಯ ಕಾರಣ ಅಂತ ಹೇಳ್ಬೋದು. ಯಾರಿಗೆ? ಭಾರತದಲ್ಲಿ ಫ್ರೆಂಚರ ಅವನತಿಗೆ. ರಾಜಕೀಯ ಮತ್ತು ಕಾರ್ಯತಂತ್ರದ ದೋಷಗಳು. ಇವ್ರು ಏನ್ ಮಾಡ್ಬಿಟ್ರು, ಕಾರ್ಯತಂತ್ರಗಳನ್ನ ಮಾಡಿ ನಾವು ಭಾರತವನ್ನು ತಮ್ಮ ಒಂದು ಅಧೀನದಲ್ಲಿ ಇಟ್ಟುಕೊಳ್ಳಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ಕೆಲವೊಂದು ದೋಷಪೂರಿತ ತಂತ್ರಗಳನ್ನು ಸಹ ಇವರು ಬಳಸ್ಕೊಂಡ್ರು. ಕಳಪೆ ನೌಕಾಶಕ್ತಿ. ಇವರ ನೌಕಾಶಕ್ತಿ ಬ್ರಿಟಿಷ್ ನೌಕಾಶಕ್ತಿಗೆ ಹೋಲಿಕೆ ಮಾಡಿದ್ರೆ ಕಳಪೆಯಾಗಿತ್ತು, ಕಳಬೆರಕೆಯಾಗಿತ್ತು. ನೌಕಾಶ ಪಡೆಯಲಿರುವವರು ಸೈನಿಕರು ಅಶಕ್ತರಾಗಿದ್ರು ಅಂತಲೂ ಸಹ ಹೇಳ್ಬೋದು. ಆರ್ಥಿಕ ಸಮಸ್ಯೆ. ಈ ಮೂರೂ ಯುದ್ಧಗಳನ್ನು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಮಾಡಿ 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 ಏನ್ ಮಾಡಿದ್ರು, ಆರ್ಥಿಕವಾಗಿ ಕ್ಷೀಣಿಸಿದ್ರು. ಯಾರು? ಫ್ರೆಂಚರು. ವ್ಯಾಪಾರದ ಕ್ಷೀಣತೆ. ಮುಂಚೆ ಇದ್ದ ಹಾಗೆ ವ್ಯಾಪಾರವು, ಫ್ರೆಂಚರ ವ್ಯಾಪಾರವು, ಯಾಕಂದ್ರೆ ತುಂಬಾ ತುಂಬಾ ಯುದ್ಧಗಳ, 3 ಯುದ್ಧಗಳಾದ ಮೇಲೆ ಅದರಲ್ಲಿ ಮಾಡಿದ ಒಪ್ಪಂದಗಳಾಗಿರ್ಬೋದು, ಯಾವುದು ಯಾವುದಪ್ಪ ಅದು ಪ್ಯಾರಿಸ್ ಒಪ್ಪಂದ ಆಗಿರ್ಬೋದು, ಇನ್ನು ಕೆಲವೊಂದು ಪಾಂಡಿಚೇರಿ ಒಪ್ಪಂದ ಆಗಿರ್ಬೋದು, ಎಕ್ಸ್ಲಾ ಚಾಪೆಲ್ ಒಪ್ಪಂದ ಆಗಿರ್ಬೋದು, ಈ ಎಲ್ಲ ಒಪ್ಪಂದಗಳ ಒಂದು ಇದರಲ್ಲಿ ಇವರ ವ್ಯಾಪಾರವು ಕ್ಷೀಣಿಸತೊಡಗಿತು. ಸಾಂಸ್ಥಿಕ ದೌರ್ಬಲ್ಯತೆ. ಇವರು ಸಾಂಸ್ಥಿಕವಾಗಿಯೂ ತುಂಬಾ ದುರ್ಬಲಗೊಂಡಿದ್ರು.
ಆಡಳಿತಾತ್ಮಕ ಅಸಮರ್ಥತೆ. ಇವರು ತುಂಬ ವಸಾಹತುಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡರೂ ಸಹ ಉತ್ತಮವಾಗಿ ಆಡಳಿತವನ್ನು ನೀಡಲು ಅಸಮರ್ಥರಾಗಿದ್ದರು. ಸೈನಿಕ ಸಂಘಟನೆಯ ದೌರ್ಬಲ್ಯತೆ. ಇವರು ಮುಖ್ಯ ಕಾರಣ ಏನಂದರೆ, ಬ್ರಿಟಿಷರಲ್ಲಿ ನೀವು ಇವ್ರನ್ನ ಬ್ರಿಟಿಷರನ್ನ ಹೋಲಿಕೆ ಮಾಡಿದ್ರೆ ಸೈನಿಕ ಸಂಘಟನೆಯ ಒಂದು ಬಹುಮುಖ್ಯ ಪಾತ್ರ ವಹಿಸಿದ್ದು ಈ ಪೋರ್ಚುಗೀಸರಲ್ಲಿ, ಸಾರಿ, ಯುರೋಪಿನರಲ್ಲಿ ಬ್ರಿಟಿಷರು. ಉತ್ತಮವಾದ ಸೈನ್ಯ ಸಂಘಟನೆಯನ್ನು ಹೊಂದಿದ್ರು. ಬಟ್ ಇಲ್ಲಿ ಉತ್ತಮ ಸೈನ್ಯ ಸಂಘಟನೆ ಇರಲಿಲ್ಲ. ತುಂಬ ತುಂಬ ಒಪ್ಪಂದಗಳು, ನಾನು ಹೇಳ್ದಂಗೆ ಪ್ಯಾರಿಸ್ ಒಪ್ಪಂದ ಆಗಿರ್ಬೇಕು. ಈ ಪ್ಯಾರಿಸ್ ಒಪ್ಪಂದವು ಈ ಫ್ರೆಂಚರ ಅವನತಿಗೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಸಪ್ತವಾರ್ಷಿಕ ಯುದ್ಧಗಳು ಅಲ್ಲೂ ನಡೀತಿತ್ತು, ಯುರೋಪಿನಲ್ಲಿಯೂ ನಡೀತಿತ್ತು. ಅದರ ಒಂದು ಪ್ರಭಾವವಾಗಿ ಕರ್ನಾಟಕ ಯುದ್ಧಗಳು ಭಾರತದಲ್ಲಿ ನಡೆಯಿತು. ಸೊ ಅಲ್ಲಿ ಯುದ್ಧ ಮುಗ್ದಾದ್ಮೇಲೆ ಸಪ್ತವಾರ್ಷಿಕ ಯುದ್ಧ ಅಲ್ಲಿ ಎಲ್ಲಿ ಮುಗಿಯುತ್ತೋ ಆಗ ಪ್ಯಾರಿಸ್ ಒಪ್ಪಂದ, ಇಲ್ಲೂ ಯುದ್ಧ ಮುಗಿಯುತ್ತೆ, ಪ್ಯಾರಿಸ್ ಒಪ್ಪಂದ ಮಾಡ್ಕೋತಾರೆ. ಪ್ಯಾರಿಸ್ ಒಪ್ಪಂದದ ಆ ಮೇರೆಗೆ ಮುಖ್ಯ ಕಾರಣ ಇದು ಏನಕ್ಕೆ ಫ್ರೆಂಚರ ಅವನತಿಗೆ. ಇದಿಷ್ಟು ಇವತ್ತಿನ ಮೊದಲನೇ ಪಾಠ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಪಾಠವನ್ನು ನೋಡೋಣ. ಧನ್ಯವಾದಗಳು.